ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿ, ಖುಷಿಯಾಗಿ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ನನ್ನ boy baby 9 month scanning reportನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಿಮಗೂ ಕೂಡ ಏನಾದರೂ ಕ್ವಶನ್ಸ್ ಇದ್ದರೆ ಹೆಲ್ಪ್ ಆಗಲಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇದರಲ್ಲಿ ನೋಡ್ಬೋದು, ಇದು 9 ಮಂತ್ scanning report ಆಗಿರುತ್ತೆ. ಇದರಲ್ಲಿ evidence of gravid uterus with single intrauterine live fetus noted ಅಂತ, ಇನ್ ಸಿಫಾಲಿಕ್ ಪ್ರೆಸೆಂಟೇಷನ್ ಅಂತ ಇದೆ. ಇನ್ ಸಿಫಾಲಿಕ್ ಪ್ರೆಸೆಂಟೇಷನ್ ಅಂತ ಇದ್ದರೆ ನಾರ್ಮಲಿ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ತುಂಬ ಚಾನ್ಸಸ್ ಇರುತ್ತೆ. ಹಾಗೆ ಇಲ್ಲಿ the fetal heart pulsation and fetal movements are normal. FHR ಅಂದರೆ fetal heart rate is 132 BPM ಅಂತ ಇದೆ. ಇದು 9 ಮಂತ್ scanning report ಆಗಿರುತ್ತೆ. 9 month baby boy scanning reportಲ್ಲಿ FHR ಅಂದರೆ fetal heart rate is 132 BPM ಇದೆ. The umbilical cord shows 3 vessels. ಹಾಗೆ the placenta is implanted in the posterior wall, upper pole. ನೋಡಿ, ಇಲ್ಲಿ ನೋಡ್ಬೋದು, ಪೋಸ್ಟೀರಿಯರ್ ವಾಲ್ ಅಂತ ಇದೆ. ಹಾಗೆ has a normal echotexture with grade 3 maturity. ನೀವು 9 ಮಂತಲ್ಲಿ ಮೇಯ್ನಾಗಿ ಆಮ್ನಿಯೋಟಿಕ್ ಫ್ಲೂಯಿಡ್ ವಾಲ್ಯೂಮ್ನ ನೋಡ್ತಾರೆ, ಚೆಕ್ ಮಾಡ್ತಾರೆ. ಅಂದರೆ ಇನ್ಕ್ರೀಸ್ ಆಗಿದಾ, ಲೋ ಇದಾ ಅಂತ. ಇನ್ಕ್ರೀಸ್ ಆಗಿದ್ದರೆ ಮಕ್ಕಳು ನೀರು ಕುಡ್ಕೊಳ್ಳುವಂತಹ ಚಾನ್ಸಸ್ ತುಂಬ ಇರುತ್ತೆ. ಹಾಗೆ ಲೋ ಆಗಿದ್ದರೆ ನಿಮಗೆ ಸಿಸರಿನ್ C section delivery ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ನೀರು ಕಡಿಮೆ ಆದರೂ ಸ್ವಲ್ಪ ಪ್ರಾಬ್ಲಮ್, ಹಾಗೆ ಜಾಸ್ತಿ ಆದರೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನನಗೆ ಆದರೂ ಇಲ್ಲಿ ನೋಡಿ, ಇನ್ಕ್ರೀಸ್ಡ್ 22 ಅಂತ ಇತ್ತು. ಅದೇ ಇಲ್ಲಿ ನೋಡಿ, ಮೈಲ್ಡ್ ಪೋಲಿಹೈಡ್ರಾಮ್ನಿಯಸ್ ಅಂತ ಕೊಟ್ಟಿದ್ದಾರೆ. ಅಂದರೆ amniotic fluid volume increase 22 ಇದ್ದರೆ ಅಂದರೆ ಮೈಲ್ಡ್ ಆಗಿರುತ್ತೆ. ಅಂದರೆ ಹೈ ಲೆವೆಲ್ ಅಲ್ಲ, ಸ್ವಲ್ಪ ಅಂದರೆ ಸ್ವಲ್ಪ ಚಿಕ್ಕ, ಅಂದರೆ ಸ್ಮಾಲ್ ಸೈಜಲ್ಲಿ ನೀರು ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೇ. ಇದೇನಾದರೂ ಹೈ ಲೆವೆಲ್ ಆಗಿದ್ದರೆ ಮಕ್ಕಳು ನೀರು ಕುಡ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, BPD 89.4 mm. ಇಲ್ಲಿ ನೋಡ್ಬೋದು ನೀವು, 36 weeks 5 days. Head circumference 333 mm. ಇದ್ರಲ್ಲಿ ನೋಡ್ಬೋದು, 37 weeks and 0 days. ಅದು ಹೆಡ್ ಸರ್ಕಮ್ಟೆನ್ಸಸ್. ಹಾಗೆ ಇಷ್ಟು ವೀಕ್ಸ್ ಆಗಿದೆ ನಿಮಗೆ, BPDಗೆ ಇಷ್ಟು ವೀಕ್ಸ್ ಆಗಿದೆ ಅಂತ ತೋರಿಸ್ತಾ ಇದೆ ಅಷ್ಟೇ. ಹಾಗೆ ಇಲ್ಲಿ ನೋಡ್ಬೋದು ನೀವು, estimated fetal weight 2745 grams ಅಂತ, ಅಂದರೆ 2 kg 745 grams. ಅದು ಲೆಸ್ ಅಥವಾ ಪ್ಲಸ್ ಆಗಿರ್ಬೋದು 200 ಗ್ರಾಮ್ಸ್. ನನ್ನ ಮಗ ಹುಟ್ಟಬೇಕಾದ್ರೆ 2 kg 550 grams ಇದ್ದ.
ಇದು ಒಂದು ಪರ್ಫೆಕ್ಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, 2 ಕೆಜಿ 745 ಇತ್ತಲ್ವ, ಇದರಲ್ಲಿ 200 ಗ್ರಾಮ್ಸ್ ಲೆಸ್ ಆಗಿತ್ತು ಅಷ್ಟೇ. ಹಾಗೆ EDD ಸ್ವಲ್ಪ ರಾಂಗ್ ಆಗಿದೆ. ನೋಡ್ಬೋದು, 5 May 2021 delivery ಆಗಿದ್ದು 21/5/2021ಗೆ. ಇಲ್ಲಿ EDD ಮಾತ್ರ ಸ್ವಲ್ಪ ರಾಂಗ್ ಆಗಿ ಬಂದಿದೆ ಅಷ್ಟೇ ಸ್ಕ್ಯಾನಿಂಗಲ್ಲಿ. ಆದರೆ ನನಗೆ ಫಸ್ಟ್, ಅಂದರೆ ಸೆಕೆಂಡ್ ಮಂತಲ್ಲಿ ಸ್ಕ್ಯಾನಿಂಗಲ್ಲಿ ಫಸ್ಟ್ EDD ಕೊಟ್ಟಿದ್ರಲ್ವ, ಅದೇ EDDಯಲ್ಲಿ ನನಗೆ ಡೆಲಿವರಿ ಆದದ್ದು. ಅಂದರೆ 9 ಮಂತ್ 7 ಡೇಸ್ಗೆ ಡೆಲಿವರಿ ಆಯಿತು. ಇದರಲ್ಲಿ ನೋಡ್ಬೋದು ಸಿಫ್ಯಾಲಿಕ್ ಪ್ರೆಸೆಂಟೇಷನ್. ಈ ಪ್ರೆಸೆಂಟೇಷನ್ ಇದ್ದರೆ ನಾರ್ಮಲಾಗಿ ನಮಗೆ ನಾರ್ಮಲ್ ಡೆಲಿವರಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಮಗುವಿನ ತಲೆ ಕೆಳಗಿದೆ ಅಂತ ಅರ್ಥ ಸಿಫ್ಯಾಲಿಕ್ ಪ್ರೆಸೆಂಟೇಷನ್ ಅಂದರೆ. ಇಷ್ಟೇ ಫ್ರೆಂಡ್ಸ್, 9 ಮಂತಲ್ಲಿ ಜಾಸ್ತಿಯಾಗಿ ಆಮ್ನಿಯೋಟಿಕ್ ಫ್ಲೂಯಿಡ್ ಹಾಗೆ ಯಾವ ಪ್ರೆಸೆಂಟೇಷನ್ ಇದೆ ಅಂತ ಜಾಸ್ತಿ ಚೆಕ್ ಮಾಡ್ತಾರೆ. ಇದೆಲ್ಲ ನಾರ್ಮಲ್ ಆಗಿದ್ದರೆ ಯಾವುದೇ ತೊಂದರೆ ಇಲ್ಲ. ಇಷ್ಟೇ ಫ್ರೆಂಡ್ಸ್. I hope ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. ಹಾಗೆ ಯಾವುದಾದ್ರೂ ನಿಮಗೆ ಕ್ವಶನ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಂಗೆ ಸಾಧ್ಯವಾದಷ್ಟು ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you for watching.